ವಿಜಯನಗರ ಸಾಮ್ರಾಜ್ಯದ ಇತಿಹಾಸದಲ್ಲಿ ಒಬ್ಬ ಅರಸನ ಆಳ್ವಿಕೆಯನ್ನ ಒಂದು ವಿಶೇಷ ಪದದಿಂದ ಕರೀತಾರೆ. ಅದೇ ಸುವರ್ಣಯುಗ. ಆ ಅರಸ ಬೇರೆ ಯಾರೂ ಅಲ್ಲ, ದೇವರಾಯ ಎರಡನೇ. ಅಷ್ಟಕ್ಕೂ ಅವರ ಕಾಲವನ್ನ ಯಾಕೆ ಹಾಗೆ ಕರೀತಾರೆ? ಬನ್ನಿ, ಇವತ್ತಿನ ಈ ಚರ್ಚೆಯಲ್ಲಿ ಇದರ ಹಿಂದಿನ ಕಾರಣಗಳನ್ನೊಮ್ಮೆ ನೋಡೋಣ.
ಹೌದು, ಆ ಪದವೇ ಸುವರ್ಣಯುಗ. ಅಂದ್ರೆ ಎಲ್ಲೆಲ್ಲೂ ಸಂತೋಷ, ಸಮೃದ್ಧಿ, ಜೊತೆಗೆ ಅಸಾಧಾರಣ ಸಾಧನೆಗಳು ತುಂಬಿ ತುಳುಕುತ್ತಿದ್ದ ಕಾಲ ಅಂತ. ಇದೊಂದು ಪದ ಅಷ್ಟೇ ಆದ್ರೂ ಇದು ದೇವರಾಯ ಎರಡರ ಆಳ್ವಿಕೆಯ ಸಂಪೂರ್ಣ ಚಿತ್ರಣವನ್ನ ನಮ್ಮ ಕಣ್ಮುಂದೆ ಇಡುತ್ತೆ.
ಆದ್ರೆ ಒಂದು ಸುವರ್ಣ ಯುಗವನ್ನ ನಿರ್ಮಿಸೋದು ಅಷ್ಟು ಸುಲಭನಾ? ಅದಕ್ಕೆ ಬೇಕಾದ ಅಡಿಪಾಯಗಳಾದ್ರೂ ಏನು? ಈ ಪ್ರಶ್ನೆಗೆ ಉತ್ತರ ಹುಡುಕೋಕೆ ನಾವು ದೇವರಾಯ ಎರಡನ ಆಳ್ವಿಕೆಯನ್ನೇ ಒಮ್ಮೆ ಗಮನಿಸೋಣ ಅಲ್ವಾ?
ಸರಿ, ಹಾಗಾದ್ರೆ ನಾವು ಮಾತಾಡ್ತಿರೋದು ದೇವರಾಯ ಎರಡನೇ ಅವರ ಬಗ್ಗೆ. ದಕ್ಷಿಣ ಭಾರತದ ಇತಿಹಾಸದಲ್ಲಿ ಒಂದು ದೊಡ್ಡ ಹೆಜ್ಜೆಗುರುತು ಮೂಡಿಸಿದ ವಿಜಯನಗರದ ದೊರೆ ಇವರು. ಅವರು ಆಳಿಂದು ನೋಡಿದ್ರೆ ಕೇವಲ 22 ವರ್ಷಗಳ ಕಾಲ ಅಷ್ಟೇ. ಅಂದ್ರೆ ಕ್ರಿಸ್ತಶ 1424ರಿಂದ 1446ರವರೆಗೆ. ಆದ್ರೆ ನೋಡಿ, ಈ ಎರಡೇ ದಶಕಗಳಲ್ಲಿ ಅವರು ವಿಜಯನಗರ ಸಾಮ್ರಾಜ್ಯವನ್ನ ಅದರ ಇತಿಹಾಸದಲ್ಲೇ ಅತ್ಯುನ್ನತ ಸ್ಥಾನಕ್ಕೆ ಕೊಂಡೊಯ್ದ್ರು. ನಿಜಕ್ಕೂ ಅದ್ಭುತ ಅಲ್ವಾ?
ಹಾಗಾದ್ರೆ ಈ ಸುವರ್ಣಯುಗದ ಅಡಿಪಾಯ ಏನು? ಅದರ ಮೊದಲ ಆಧಾರಸ್ತಂಭ ಯಾವುದು? ಅದುವೇ ಅವರ ಮಿಲಿಟರಿ ಶಕ್ತಿ. ಯಾಕಂದ್ರೆ ಯಾವುದೇ ಒಂದು ಸಾಮ್ರಾಜ್ಯ ಗಟ್ಟಿಯಾಗಿ ನಿಲ್ಬೇಕು ಅಂದ್ರೆ ಮೊದ್ಲು ಅದರ ಸೈನ್ಯ ಬಲಿಷ್ಠವಾಗಿರ್ಬೇಕು.
ನೋಡಿ, ಯಾವುದೇ ಒಂದು ದೇಶದಲ್ಲಿ ಪ್ರಗತಿಯಾಗ್ಬೇಕು, ಏನಾದ್ರೂ ಹೊಸದನ್ನು ಕಟ್ಟಬೇಕು ಅಂದ್ರೆ ಮೊದಲು ಅಲ್ಲಿ ಶಾಂತಿ, ಸ್ಥಿರತೆ, ಭದ್ರತೆ ಇರಬೇಕು ಅಲ್ವಾ? ಏನನ್ನಾದ್ರೂ ಕಟ್ಟೋಕ್ಕೂ ಮುಂಚೆ ಇರೋದನ್ನ ರಕ್ಷಿಸ್ಬೇಕು. ಇದು ದೇವರಾಯ ಟೂರವರ ಆಳ್ವಿಕೆಯ ಮೂಲ ಮಂತ್ರವೇ ಆಗಿತ್ತು ಅಂತ ಹೇಳ್ಬಹುದು.
ಅವರ ಶೌರ್ಯ ಎಷ್ಟಿತ್ತು ಅನ್ನೋದಕ್ಕೆ ಈ ಒಂದು ಬಿರುದೇ ಸಾಕ್ಷಿ, ಗಜಬೇಟೆಗಾರ. ಅಂದ್ರೆ ಆನೆಗಳನ್ನು ಬೇಟೆಯಾಡುವಷ್ಟು ಪರಾಕ್ರಮಿ ಅಂತ. ಇದು ಸುಮ್ನೆ ಕೊಟ್ಟ ಬಿರುದಲ್ಲ, ಇದು ಅವರ ಶಕ್ತಿಯ ಸಂಕೇತ. ಶತ್ರುಗಳ ಎದೆಯಲ್ಲಿ ನಡುಕ ಹುಟ್ಟಿಸುತ್ತಿದ್ದ ಒಂದು ಹೆಸರು.
ಅವರ ಮಿಲಿಟರಿ ತಂತ್ರಗಾರಿಕೆ ಬಗ್ಗೆ ಹೇಳಲೇಬೇಕು. ಒಂದು ಕಡೆ ಪ್ರಬಲರಾಗಿದ್ದ ಬಹಮನಿ ಸುಲ್ತಾನರನ್ನ ಯಶಸ್ವಿಯಾಗಿ ತಡೆದ್ರು. ಇನ್ನೊಂದು ಕಡೆ ಪೂರ್ವ ಮತ್ತು ದಕ್ಷಿಣದ ಕಡೆಗೆ ಸಾಮ್ರಾಜ್ಯವನ್ನ ವಿಸ್ತರಿಸ್ತಾ ಹೋದ್ರು. ಅಷ್ಟೇ ಅಲ್ಲ, ವ್ಯಾಪಾರಕ್ಕೆ ತುಂಬಾನೇ ಮುಖ್ಯವಾಗಿದ್ದ ಪಶ್ಚಿಮ ಕರಾವಳಿಯ ಬಂದರುಗಳನ್ನ ತಮ್ಮ ಹಿಡಿತದಲ್ಲಿಟ್ಕೊಂಡು ಇಡೀ ದಕ್ಷಿಣ ಭಾರತಕ್ಕೆ ಒಂದ್ರೀತಿ ರಕ್ಷಣಾ ಕವಚವನ್ನೇ ನಿರ್ಮಿಸಿದರು.
ಆದ್ರೆ ಗಡಿಗಳನ್ನಷ್ಟೇ ಗಟ್ಟಿಗೊಳಿಸಿದ್ರೆ ಸಾಕಾಗುತ್ತಾ? ಖಂಡಿತ ಇಲ್ಲ. ಸಾಮ್ರಾಜ್ಯದ ಒಳಗಡೆಯೂ ಆಡಳಿತ ಸುಭದ್ರವಾಗಿರ್ಬೇಕಲ್ವಾ? ಬಲಿಷ್ಠ ಸೈನ್ಯದ ಜೊತೆಗೆ ಒಂದು ದಕ್ಷ ಸರ್ಕಾರ ಕೂಡ ಅಷ್ಟೇ ಮುಖ್ಯ. ಇದು ನಮ್ಮನ್ನ ಅವರ ಸುವರ್ಣಯುಗದ ಎರಡನೇ ಆಧಾರಸ್ತಂಭದ ಕಡೆಗೆ ಕರ್ಕೊಂಡೋಗುತ್ತೆ.
ಹೌದು, ಅವರ ಸುವರ್ಣಯುಗದ ಎರಡನೇ ಆಧಾರ ಸ್ತಂಭ ಅಂದ್ರೆ ಅವರ ಆಡಳಿತಾತ್ಮಕ ಚತುರತೆ. ಯಾಕಂದ್ರೆ ಎಷ್ಟೇ ದೊಡ್ಡ ಸಾಮ್ರಾಜ್ಯವಾದ್ರೂ ಅದನ್ನ ಕೇವಲ ಕತ್ತಿ ಹಿಡಿದು ಆಳೋಕೆ ಆಗಲ್ಲ ಅಲ್ವಾ?
ಅವರ ಆಡಳಿತದ ನೀಲನಕ್ಷೆ ತುಂಬಾನೇ ಸ್ಪಷ್ಟವಾಗಿತ್ತು. ಮೊದಲಿಗೆ ಇಡೀ ಸಾಮ್ರಾಜ್ಯವನ್ನ ನಾಯಕರು ನೋಡಿಕೊಳ್ಳುವ ಪ್ರಾಂತ್ಯಗಳಾಗಿ ವಿಂಗಡಿಸಿದ್ರು. ಇದರಿಂದ ಸ್ಥಳೀಯ ಆಡಳಿತ ತುಂಬಾ ಸುಲಭ ಆಯಿತು. ಎರಡನೇದಾಗಿ ತೆರಿಗೆ ಸಂಗ್ರಹ ಮತ್ತು ಸೈನ್ಯದ ಸಂಘಟನೆಯಲ್ಲಿ ಹೊಸ ಸುಧಾರಣೆಗಳನ್ನ ಜಾರಿಗೆ ತಂದ್ರು. ಕೊನೆಯದಾಗಿ ರಾಜ್ಯದ ಒಳಗಿನ ಕೋಟೆಗಳನ್ನ ಮತ್ತು ಮೂಲ ಸೌಕರ್ಯಗಳನ್ನ ಇನ್ನಷ್ಟು ಬಲಪಡಿಸಿದ್ರು. ಹಾಗಾಗಿ ಅವರ ತಂತ್ರ ತುಂಬಾ ಸರಳವಾಗಿತ್ತು. ಹೊರಗಿನಿಂದ ಆಕ್ರಮಣ ಆಗದ ಹಾಗೆ ಸೈನ್ಯದ ರಕ್ಷಣೆ, ಸಾಮ್ರಾಜ್ಯದ ಒಳಗೆ ಯಾವುದೇ ಗೊಂದಲಗಳಿಲ್ಲದಂತೆ ದಕ್ಷ ಆಡಳಿತ. ಈ ಎರಡು ಶಕ್ತಿಗಳು ಒಂದಾದಾಗ ಒಂದು ಅಜೇಯ ಸಾಮ್ರಾಜ್ಯ ನಿರ್ಮಾಣವಾಯಿತು. ಯಾವಾಗ ಒಂದು ರಾಜ್ಯದಲ್ಲಿ ಹೊರಗಿನಿಂದಲೂ ಒಳಗಿನಿಂದಲೂ ಭದ್ರತೆ ಇರುತ್ತೋ ಆಗ ಏನಾಗುತ್ತೆ? ಸಹಜವಾಗಿಯೇ ಅಲ್ಲಿ ಕಲೆ, ಸಾಹಿತ್ಯ, ಸಂಸ್ಕೃತಿ ಎಲ್ಲವೂ ಅರಳಲು ಶುರುವಾಗುತ್ತೆ. ಇದು ನಮ್ಮನ್ನ ದೇವರಾಯ ಎರಡರ ಸುವರ್ಣಯುಗದ ಮೂರನೇ ಮತ್ತು ಅಂತಿಮ ಆಧಾರ ಸ್ತಂಭದ ಕಡೆಗೆ ತರುತ್ತೆ.
ಅವರ ಕಾಲವನ್ನ ಸುವರ್ಣಯುಗ ಅಂತ ಕರೆಯೋದಕ್ಕೆ ಕೇವಲ ಸೈನ್ಯ ಅಥವಾ ಆಡಳಿತ ಮಾತ್ರ ಕಾರಣವಲ್ಲ. ಆ ಪದಕ್ಕೆ ನಿಜವಾದ ಹೊಳಪು ಕೊಟ್ಟಿದ್ದೇ ಅವರ ಕಾಲದಲ್ಲಿ ಉತ್ತುಂಗಕ್ಕೇರಿದ ಸಾಂಸ್ಕೃತಿಕ ಶ್ರೀಮಂತಿಕೆ.
ಅವರ ಆಸ್ಥಾನ ಒಂದು ರೀತಿ ಕಲೆ ಮತ್ತು ಜ್ಞಾನದ ಕೇಂದ್ರವಾಗಿತ್ತು. ಕನ್ನಡ, ಸಂಸ್ಕೃತ, ತೆಲುಗು ಹೀಗೆ ಬೇರೆ ಬೇರೆ ಭಾಷೆಗಳ ಕವಿಗಳಿಗೆ, ವಿದ್ವಾಂಸರಿಗೆ ದೊಡ್ಡ ಮಟ್ಟದ ಪ್ರೋತ್ಸಾಹ ಸಿಗ್ತಾಯಿತ್ತು. ಮಹಾಕವಿ ಕುಮಾರವ್ಯಾಸರಂತಹ ದಿಗ್ಗಜರೇ ಅವರ ಆಸ್ಥಾನದಲ್ಲಿದ್ರು ಅಂದ್ರೆ ಯೋಚಿಸಿ. ಇನ್ನು ಸಾಹಿತ್ಯ ಅಷ್ಟೇ ಅಲ್ಲ, ಭವ್ಯವಾದ ದೇವಾಲಯಗಳ ನಿರ್ಮಾಣ, ನೀರಾವರಿ ಯೋಜನೆಗಳು, ಅಷ್ಟೇ ಯಾಕೆ ದೂರದ ಪರ್ಷ್ಯಾದ ಜೊತೆಗೂ ವ್ಯಾಪಾರ ಸಂಬಂಧವನ್ನ ಬೆಳೆಸಿದ್ರು.
ಹಾಗಾದ್ರೆ ಒಟ್ಟಾರೆಯಾಗಿ ದೇವರಾಯ ಎರಡರ ಸುವರ್ಣಯುಗದ ಹಿಂದಿನ ಸೂತ್ರವಾದ್ರೂ ಏನು? ಅದು ಈ ಮೂರು ಆಧಾರಸ್ತಂಭಗಳು. 1. ಬಲಿಷ್ಠ ಮಿಲಿಟರಿ ಶಕ್ತಿ. 2. ದಕ್ಷ ಆಡಳಿತಾತ್ಮಕ ಸುಧಾರಣೆ ಮತ್ತು 3. ಸಾಂಸ್ಕೃತಿಕ ಪೋಷಣೆ. ಈ ಮೂರು ಸೇರಿ ಒಂದು ಮರೆಯಲಾಗದ ಯುಗವನ್ನೇ ಸೃಷ್ಟಿ ಮಾಡಿದುವು.
ಆದ್ರೆ ಸಾಮಾನ್ಯವಾಗಿ ಯಾವುದೇ ಮಹಾನ್ ನಾಯಕನ ಕಥೆಯನ್ನ ನೋಡ್ದಾಗ ಒಂದು ಪ್ರಶ್ನೆ ಬರುತ್ತೆ. ಅವರ ನಂತರ ಏನಾಯ್ತು? ದೇವರಾಯ ಎರಡನೆಯವರು ಇಷ್ಟು ಅದ್ಭುತವಾಗಿ ಕಟ್ಟಿದ ಈ ಸುವರ್ಣಯುಗ ಅವರ ನಂತರವೂ ಮುಂದುವರಿತಾ? ಅವರ ಪರಂಪರೆ ಹೇಗಿತ್ತು?
ನೋಡಿ, ಈ ಟೈಮ್ಲೈನ್ ಒಂದು ಕಠೋರ ಸತ್ಯವನ್ನ ನಮ್ಮ ಮುಂದೆ ಇಡುತ್ತೆ. ದೇವರಾಯ ಎರಡನೆಯವರ ಕಾಲದಲ್ಲಿ ಸ್ಥಿರತೆಯ ಶಿಖರದಲ್ಲಿದ್ದ ಸಾಮ್ರಾಜ್ಯ ಅವರ ನಂತರ ಬಂದ ದುರ್ಬಲ ಉತ್ತರಾಧಿಕಾರಿಗಳಿಂದಾಗಿ ನಿಧಾನವಾಗಿ ಕುಸಿಯಲು ಪ್ರಾರಂಭವಾಯಿತು. ಇದು ಏನ್ ತೋರ್ಸುತ್ತೆ ಅಂದ್ರೆ, ಒಬ್ಬ ಸಮರ್ಥ ನಾಯಕನ ಅನುಪಸ್ಥಿತಿ ಒಂದು ಸಾಮ್ರಾಜ್ಯದ ಮೇಲೆ ಎಷ್ಟು ದೊಡ್ಡ ಪರಿಣಾಮ ಬೀರಬಹುದು ಅನ್ನೋದಕ್ಕೆ ಇದೊಂದು ಸ್ಪಷ್ಟ ಉದಾಹರಣೆ.
ಹಾಗಾದ್ರೆ ಕೊನೆಯದಾಗಿ ದೇವರಾಯ ಟೂರವರು ಬಿಟ್ಟುಹೋದ ಪರಂಪರೆ ಏನು? ಅದು ಕೇವಲ ಕೋಟೆ, ಕೊತ್ತಲುಗಳು, ದೇವಾಲಯಗಳು ಅಲ್ಲ. ಅದಕ್ಕಿಂತ ಮಿಗಿಲಾಗಿ ಶ್ರೇಷ್ಠತೆಯ ಒಂದು ನೀಲನಕ್ಷೆ. ಅಂದ್ರೆ ಬಲಿಷ್ಠ ಸೈನ್ಯ, ದಕ್ಷ ಆಡಳಿತ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆ, ಈ ಮೂರನ್ನು ಒಟ್ಟಿಗೆ ಸೇರಿಸಿ ಒಂದು ಸುವರ್ಣ ಯುಗವನ್ನ ಹೇಗೆ ಕಟ್ಟಬಹುದು ಅನ್ನೋದಿಕ್ಕೆ ಅವರ ಆಳ್ವಿಕೆ ಇವತ್ತಿಗೂ ಒಂದು ಪಾಠದಂತಿದೆ.
ಸರಿ, ಈ ಇಡೀ ಚರ್ಚೆಯನ್ನ ನಾವೊಂದು ಮುಖ್ಯವಾದ ಪ್ರಶ್ನೆಯೊಂದಿಗೆ ಮುಗಿಸೋಣ. ಯಾವುದೇ ಒಂದು ಸಾಮ್ರಾಜ್ಯದ ಸುವರ್ಣಯುಗ ಅನ್ನೋದು ಕೇವಲ ಒಬ್ಬ ನಾಯಕನ ಸಾಮರ್ಥ್ಯದ ಮೇಲೇ ನಿಂತಿರುತ್ತಾ ಅಥವಾ ಅದಕ್ಕೆ ಬೇರೆ ಕಾರಣಗಳು ಇರುತ್ತವಾ? ಈ ಬಗ್ಗೆ ಯೋಚಿಸ್ಬೇಕಾದ ವಿಚಾರ ಅಲ್ವಾ?